ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ದಿನಾಲು ಬೆಳಗ್ಗೆ ಎದ್ರೆ ಮನೆಯಲ್ಲಿ ಏನು Breakfast ಮಾಡೋದು ಅಂತ ಹೇಳಿ ಎಲ್ಲರಿಗೂ ಯೋಚನೆ ರೀ. ಆ Breakfast ಹೆಂಗಿರಬೇಕು, ಟೇಸ್ಟಿನೂ ಇರಬೇಕು, ಹೆಲ್ದಿನೂ ಇರಬೇಕು, ಮನೆಯಲ್ಲಿರುವ ಸಾಮಗ್ರಿಗಳನ್ನ ಬಳಸಿನೇ ಮಾಡ್ತಿರ್ಬೇಕು. ಅಂಥದ್ದೇ ಒಂದು ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲಿ ಒಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡ್ರಿ. ಇಲ್ಲಿ ನೋಡಿ, ನಾನು ಚಾಪರ್ ತೊಗೊಂಡೀನಿ. ಇದರಲ್ಲಿ ಏನಾಗ್ತದೆ, ನೀವು ಬೇಗನೆ ಮಾಡ್ಕೋಬೋದು ರೀ. ನೋಡಿ, ಇಲ್ಲೊಂದು ಸ್ವಲ್ಪ ಕ್ಯಾಬೇಜನ್ನು ಹಾಕ್ತಾ ಇದ್ದೀನಿ ರೀ ನಾನು. ಈಗ ಒಂದು ಸ್ವಲ್ಪ ಕ್ಯಾಬೇಜನ್ನು ಹಾಕೋತೀನಿ, ಆಮೇಲೆ ಇನ್ನೊಂದು ಸತೇನೂ ನಾ ಈ ರೀತಿಯೇ ಮಾಡ್ಕೋತೀನಿ ರೀ ನಾನು. ನೋಡಿ, ಸ್ವಲ್ಪ ಕ್ಯಾಬೇಜನ್ನು ಹಾಕಿದ್ದೀನಿ, ಅರ್ಧ ಈರುಳ್ಳಿಯನ್ನು ಹಾಕಿದ್ದೀನಿ ರೀ. ಇನ್ನು ಅರ್ಧ ಈರುಳ್ಳಿಯನ್ನು ಇನ್ನೊಂದು ಸರಿ ಹಾಕೋತೀನಿ ರೀ ನಾನು. ನೋಡಿ, ಇಲ್ಲಿ ಎಳೆ ಪಾಲಕ್ ಸೊಪ್ಪನ್ನು ತೊಳೆದು ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಈಗ ಇದನ್ನು ಚಾಪ್ ಮಾಡ್ಕೊಂಡ್ರಿ. ಈ ಚಾಪರ್ದಿಂದ ಏನಾಗ್ತದಂದ್ರೆ ಬೆಳಗ್ಗೆ ಗಡಿಬಿಡಿಯಲ್ಲೂ ಏನಾಗ್ಬೋದು, ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು ರೀ. ಇದನ್ನು ಕಟ್ ಮಾಡ್ಕೋತ ಕೂತ್ರೆ ಟೈಮ್ ತುಂಬಾ ಹಿಡಿತದೆ. ನೋಡಿರಿ, ಈ ರೀತಿ ಎಷ್ಟು ಸಣ್ಣದಾಗಿ ಇದನ್ನಾಗಿ ರೆಡಿ ಆಗಿದೆ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕೋತೀನಿ ರೀ. ಇದೇ ರೀತಿಯೇ ಇನ್ನೊಂದು ಸ್ವಲ್ಪ ಪಾಲಕು, ಕ್ಯಾಬೇಜು, ಅರ್ಧ ಈರುಳ್ಳಿ ಐತಲ್ಲ ರೀ, ಅದನ್ನು ಇನ್ನೊಂದು ಸೆಟ್ ಹಾಕೋತೀನಿ ರೀ ನಾನು. ಈಗ ಇದನ್ನು ಈ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಈ ವೆಜಿಟೇಬಲ್ಸ್ ಕ್ವಾಂಟಿಟಿ ನೀವು ಹೆಚ್ಚು ಕಡಿಮೆ ಮಾಡ್ಬೋದು ರೀ. ಇಲ್ಲ ನಿಮ್ಗೆ ಜಾಸ್ತಿ ಇಷ್ಟ ಅಂದ್ರೆ ನೀವು ಇನ್ನೊಂದು ಸ್ವಲ್ಪನೂ ಹಾಕೋಬೋದು ರೀ, ನಡೀತದೆ. ನೋಡಿ, ಕಟ್ ಇಷ್ಟು ಜಲ್ದಿ ಸಣ್ಣದಾಗಿ ಕಟ್ ಮಾಡೋಕ್ಕಾಗಲ್ಲ. ಚಾಪರ್ ಇದೇನಾಗ್ತದೆ, ನಮಗೆ ಬೆಳಗ್ಗೆ ಗಡಿಬಿಡಿಯಲ್ಲಿ ಅಡುಗೆ ಮಾಡೋ ಮುಂದೆ ತುಂಬಾ ಹೆಲ್ಪ್ ಆಗ್ತದೆ ರೀ ಇದು. ಇದಕ್ಕೆ ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ ರೀ. 2 ಸ್ಪೂನ್ ಆಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೀವು ಅಕ್ಕಿ ಹಿಟ್ಟು ಬೇಡ ಅಂದರೆ ಇಲ್ಲಿ ಸಣ್ಣ ರವೆ ಅಥವಾ ಉಪ್ಪಿಟ್ಟು ರವೆಯನ್ನಾದ್ರೂ ಹಾಕ್ಬೋದು ರೀ. ಒಂದು 2 ಸ್ಪೂನ್ ಆಗಷ್ಟು ಇಲ್ಲಿ ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಅರಿಶಿಣನ ಹಾಕ್ತಾಯಿದ್ದೀನಿ. 1 ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಫ್ಲೇಕ್ಸನ್ನು ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದ್ರೆ ಹಸಿಮೆಣ್ಸಿನ್ಕಾಯನ್ನು ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ಇಲ್ಲಿ ಸೋಡಾ, ಈನೋ, ಮೊಸರು ಏನನ್ನು ಬಳಸ್ದೇನೆ ಮಾಡ್ತಾಯಿದ್ದೀನಿ ರೀ. ನೋಡಿ, ಎಲ್ಲ ವೆಜಿಟೇಬಲ್ಸ್ ಜೊತೆ ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಆ ಚಾಪರ್ನಾಗೆ ನೀರು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋದು. ನೋಡಿರಿ, ನಾನು ತೋರಿಸ್ತೀನಿ. ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು, ಆ ರೀತಿ ಇರ್ಬೇಕು ರೀ. ಇಲ್ಲಿ ಗೋಧಿ ಹಿಟ್ಟಿನ ಬದಲಿ ನೀವು ಗೋಧಿ ಹಿಟ್ಟು ಬೇಡ ಅಂದರೆ ಇಲ್ಲಿ ಓಟ್ಸನ್ನಾದರೂ, ಓಟ್ಸ್ ಏನಿರ್ತದಲ್ಲ ಅದನ್ನ ಹುರಿದ್ಬಿಟ್ಟು ಪುಡಿ ಮಾಡಿಕೊಂಡು ಅದನ್ನು ಹಾಕ್ಬೋದು ರೀ. ಇಲ್ಲ ಡೈಟ್ ಮಾಡೋರು ಓಟ್ಸನ್ನು ಹಾಕ್ಕೊಂಡು ಈ ರೀತಿ ಮಾಡ್ಕೋಬೋದು. ನೋಡಿ, ಈ ರೀತಿ ಇರ್ಬೇಕು ರೀ ಹಿಟ್ಟು. ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ನೋಡಿ, ಇದು ರೆಡಿ ಆಗೈತೆ ರೀ. ಇದಕ್ಕೊಂದು ಟೇಸ್ಟಿಯಾಗಿರುವಂಥ ಡಿಪ್ಪನ್ನು ಮೊಸರಿನಿಂದ ರೆಡಿ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಒಂದು ಅರ್ಧ ಬಟ್ಲಾಗಷ್ಟು ಗಟ್ಟಿ ಮೊಸರನ್ನು, ಸಪ್ಪಗಿರೋ ಮೊಸರನ್ನು ತೊಗೊಂಡಿನಿ ರೀ. ಅಂದ್ರೆ ಆ ಮೊಸರಿನೊಳಗೆ ನೀರಿನ ಅಂಶನ ತೆಗೆದ್ಬಿಟ್ಟು ತೊಗೊಂಡಿದ್ದೀನಿ ರೀ ನಾನು.
ನೋಡಿ, ಸಪ್ಪಗಿರೋ ಮೊಸರನ್ನ ತಗೋರಿ. ಇದಕ್ಕೊಂದು ಸ್ವಲ್ಪ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕ್ತೀನಿ ರೀ. ಟೇಸ್ಟ್ ಬ್ಯಾಲೆನ್ಸ್ ಆಗ್ತದೆ. ಇಲ್ಲ ನಮ್ಗೆ ಸಕ್ಕರೆ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು. ಒಂದು ಸಣ್ಣ ಎರಡೇ ಎರಡು ಬೆಳ್ಳುಳ್ಳಿಯನ್ನು ತುರಿದು ಬಿಟ್ಟು ಹಾಕ್ತಾಯಿದ್ದೀನಿ. ದೊಡ್ಡ ಬೆಳ್ಳುಳ್ಳಿ ಇದ್ದರೆ ಒಂದನ್ನೇ ಹಾಕ್ರಿ, ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಸಣ್ಣ ಎರಡು ಬೆಳ್ಳುಳ್ಳಿಯನ್ನು ತುರಿದು ಬಿಟ್ಟು ಹಾಕ್ತಾಯಿದ್ದೀನಿ. ನೋಡಿ, ಒಂದು ಸ್ವಲ್ಪನೇ ಆರ್ಗ್ಯಾನೋನ ಹಾಕ್ತಾಯಿದ್ದೀನಿ. ನೀವು ಪಿಜ್ಜಾ ಮಿಕ್ಸ್ ಇದ್ರೂ ಹಾಕ್ಬೋದು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಮೊಸರೊಳಗಿನ ನೀರನ್ನು ತೆಗೆದ್ಬಿಟ್ಟು ಗಟ್ಟಿ ಮೊಸರು ತೊಗೊಂಡೇ ಮಾಡ್ಬೇಕ್ರಿ ಇದನ್ನು. ಇದಕ್ಕೊಂದು ಅರ್ಧ ಸ್ಪೂನಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ತೀನಿ ರೀ. ನೋಡಿ, ತುಂಬ ಟೇಸ್ಟಿಯಾಗಿರುವಂಥ ಇದ್ರ ಜೊತೆ ತಿನ್ನೋ ಒಂದು ಡಿಪ್ ರೆಡಿ ಆಗೈತೆ ರೀ. ಅಥವಾ ನೀವು ಕೆಲವೊಬ್ರು ಮಯೋನೀಸ್ ತಿಂತಾರಲ್ಲ, ಅದೇನು ಆರೋಗ್ಯಕ್ಕೆ ಒಳ್ಳೇದಲ್ಲ, ಅದಕ್ಕಿಂತ ತುಂಬ ಟೇಸ್ಟಿಯಾಗಿ ಈ ರೀತಿ ಮೊಸರಿನಲ್ಲಿನೇ ಮಾಡ್ಕೋಬೋದು. ಇದ್ರ ಜೊತೆ ಅಷ್ಟೇ ಅಲ್ಲ, ಯಾವುದೇ ರೀತಿ ಪರಾಟ ಜೊತೆನೂ ಇದು ತಿನ್ಬೋದು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈಗ ಇದು ರೆಡಿ ಆಗಿದ್ರೆ ಇದನ್ನ ಸೈಡಿಗೆ ಇಡ್ತೀನಿ. ನೋಡಿ, ಹಿಟ್ಟನ್ನು ನೆಂದದ್ರಿ. ನೋಡಿ, ನಾನು ಇಲ್ಲೇನು ಸೋಡಾನು ಹಾಕ್ತಾಯಿಲ್ಲ, ಈನೂ ಹಾಕ್ತಾಯಿದ್ದಿಲ್ಲ. ಈಗ ರೆಡಿ ಆಗಿದ್ರೆ ಆಲ್ರೆಡಿ ತವೆಯನ್ನು ಕಾಯ್ಲಿಕ್ಕೆ ಇಟ್ಟಿನಿ, ತವೆನೂ ಕಾಯ್ದದ್ರಿ. ನೋಡಿ, ಇದಕ್ಕೊಂದು ಸ್ವಲ್ಪನೇ ಎಣ್ಣೆ, ಕಡಿಮೆ ಎಣ್ಣೆ ಬಳಸಿ ಮನೆಯಲ್ಲಿರುವ ಸಾಮಗ್ರಿಗಳನ್ನ ಬಳಸಿನೇ ಮಾಡ್ತಾಯಿದ್ದೀನಿ. ನೀವೇನೇ ಇದಕ್ಕಂತ ಹೇಳಿ ಹೊರಗಡೆ ಹೋಗಿ ಮಾರ್ಕೆಟ್ನಿಂದ ತಂದು ಮಾಡೋಂಥದ್ದು ಏನೂ ಇಲ್ಲ. ಇದಕ್ಕೊಂದು ಸ್ವಲ್ಪ ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀವಿ. ಇದು ಆಪ್ಷನಲ್, ನೀವು ಬೇಕಂದ್ರೂ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ನು ಮಾಡ್ಬೋದು, ನಡೀತದೆ. ಟೇಸ್ಟು ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಚೆನ್ನಾಗಿ ಕಾಣ್ತದೆ ಅಂತ ಹೇಳಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಈ ರೀತಿ ನಾನು ಏನು ಮಾಡ್ತಾಯಿದ್ದೀನಿ, ಸಣ್ಣ ಸಣ್ಣ ಪ್ಯಾನ್ ಕೇಕ್ ಥರ ಹಾಕ್ತೀನಿ ರೀ. ನೀವು ಎರಡು ರೀತಿಯೂ ಹಾಕೋಬೋದು, ದೊಡ್ಡೂ ಹಾಕೋಬೋದು ಅಥವಾ ಸಣ್ಣ ಸಣ್ಣ ಪ್ಯಾನ್ ಕೇಕ್ ಥರನೂ ಹಾಕೋಬೋದು. ನೋಡಿ, ನಾನು ಒಂದನೇದೇ ಒಂದು ಸ್ವಲ್ಪ ದೊಡ್ಡದು ಹಾಕ್ದೆ ರೀ. ಸಣ್ಣ ಸಣ್ಣದು ಹಾಕಿದ್ರೆ ತವಿಗೆ 3 ಕರೆಕ್ಟ್ ಆಗ್ತಿದ್ರು, ಇಲ್ಲಾಂದ್ರೆ ಎರಡನ್ನೇ ಹಾಕ್ಬೋದು. ಇಲ್ಲ ಒಂದೊಂದನ್ನೇ ದೊಡ್ಡ ದೊಡ್ಡ ಸೈಜ್ದು ಹಾಕೋತೀನಿ ಅಂದ್ರೆ ನೀವು ಆ ರೀತಿಯೂ ನಡೀತದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ನೋಡಿ ಮುಚ್ಚಿ ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು ಬೇಯಿಸ್ತೀನಿ ರೀ ನಾನು ಇದನ್ನು. ನೋಡಿ, ಒಂದು ಸೈಡ್ ಎಷ್ಟು ಚೆನ್ನಾಗಿ ಬೇಯ್ದದ, ಎಷ್ಟು ಕಲರ್ಫುಲ್ಲಾಗಿನೂ ಕಾಣತ್ತೆ. ಇಲ್ಲ ನಿಮ್ಮ ಮಕ್ಕಳು ನೀವು ಚೀಸ್ ತಿಂತಿದ್ರಂದ್ರೆ ಒಂದು ಸೈಡ್ ಚೀಸನ್ನು ಹಾಕಿಬಿಟ್ಟು ಇದನ್ನೇನು ಮಾಡ್ಬೋದು, ಒಂದು ಸೈಡನ್ನೇ ಮತ್ತು ಆ ರೀತಿ ಫೋಲ್ಡ್ ಮಾಡಿ ಬೇಯಿಸ್ಬಿಟ್ಟು ಮಕ್ಕಳಿಗೆ ಆ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ನೀವು ಹಾಕಿ ಕೊಡ್ಬೋದು. ನೋಡಿ, ಎರಡು ಸೈಡ ಚೆನ್ನಾಗಿ ಬೇಯಿಸ್ಬಿಟ್ಟು ತಗೊಳ್ಳೋಣ. ನೋಡಿ, ಟೇಸ್ಟಿನೂ ಅದ, ಹೆಲ್ದಿನೂ ಅದ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲಿನೂ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಇನ್ನೊಂದನ್ನು ನಾನು ನಿಮಗೆ ದೊಡ್ಡದನ್ನು ಹಾಕಿಬಿಟ್ಟು ತೋರಿಸ್ತೀನಿ ರೀ. ನೋಡಿ, ಈ ರೀತಿ ಸಣ್ಣ ಸಣ್ಣ ಪ್ಯಾನ್ ಕೇಕ್ ಥರ ಬೇಡ, ದೊಡ್ಡ ದೊಡ್ಡ ಸೆಟ್ ದೋಸೆ ಥರ ಅದು ಹಾಕೋತೀವಿ ಅಂದ್ರೆ ನೀವು ಆ ರೀತಿನೂ ಹಾಕೋಬೋದು, ನಡೀತದೆ. ನಿಮಗೆ ಯಾವ ರೀತಿ ಇಷ್ಟ ಅಥವಾ ಯಾವ ರೀತಿ ನಿಮಗೆ ಮಾಡೋದು ಈಸಿ ಅನ್ನಿಸ್ತದಲ್ಲ ಅದನ್ನೇ ಮಾಡ್ಕೊರಿ ನೀವು. ನೋಡಿ, ಎಷ್ಟೋ ಮಕ್ಕಳು ಪಾಲಕ್ ಸೊಪ್ಪು ಸಾಂಬಾರು ಈ ರೀತಿ ತಿನ್ನೋಕ್ಕೆ ಇಷ್ಟಪಡಲ್ಲ, ಈ ರೀತಿ ಮಾಡಿನೂ ನೀವು ಮಕ್ಕಳಿಗೆ ಬಾಕ್ಸಲ್ಲಿನೂ ಹಾಕಿ ಕೊಡ್ಬೋದು.
ನೋಡಿ, ಎರಡೂ ರೀತಿ ನಾನು ನಿಮ್ಗೆ ಏನು ಮಾಡೀನಿ ರೀ, ಮಾಡಿ ತೋರಿಸಿದ್ದೀನಿ. ಒಂಚೂರು ಆರಲಿ ರೀ. ನೋಡಿ, ಈಗ ಪ್ಲೇಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆ ಮೊಸರಿನಿಂದ ಮಾಡಿರೋದನ್ನು ಡಿಪ್ಪನ್ನು ಹಾಕೋಣ ನೋಡಿ. ಇದು ಇದ್ರ ಜೊತೆ ಅಷ್ಟೇ ಅಲ್ಲ, ಯಾವುದೇ ರೀತಿ ಪರಾಠ ಜೊತೆ ಅದು ತಿಂದ್ರೂ ಟೇಸ್ಟ್ ತುಂಬಾ. ನೋಡಿರಿ ಎಷ್ಟು ಚೆನ್ನಾಗಿ ಬಂದಾವೆ, ಕಡಿಮೆ ಎಣ್ಣೆ, ಟೇಸ್ಟಿನೂ ಹೆಲ್ದಿನೂ. ನೋಡಿ, ಒಂದು ಸೈಡ್ ಚೀಸ್ ಹಾಕಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಆ ರೀತಿಯೂ ಮಾಡ್ಕೋಬೋದು. ಮತ್ತು ಎಷ್ಟು ಸಾಫ್ಟಾಗಿ ಬಂದಾವೆ ನೋಡಿರಿ. ಇಡೀ ದಿನ ಇಟ್ಟರು ಇಷ್ಟೇ ಸಾಫ್ಟು ಇರ್ತಾವೆ, ಟೇಸ್ಟಿನೂ ಇರ್ತಾವೆ ನೋಡಿ. ಇದು ಚಿಕ್ಕ ಮಕ್ಕಳಿದ್ರೆ ಮನೇಲಿ ಈ ರೀತಿ ತುಪ್ಪ ಹಾಕಿಬಿಟ್ಟು ಬೇಯಿಸಿ ಹಾಗೇನೆ ರೋಲ್ ಮಾಡಿಕೊಟ್ರು ತಿಂತಾವೆ ನೋಡಿರಿ. ಎಷ್ಟು ಚೆನ್ನಾಗಿ ಬಂದಾವೆ ನೋಡಿ. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ನಿಮ್ಗೆ ಸಾಫ್ಟ್ನೆಸ್ ಗೊತ್ತಾಗತ್ತಿರ್ಬೋದು ನೋಡಿರಿ, ಎಷ್ಟು ಸಾಫ್ಟಾಗಿಯೇ ಬಂದಾವೆ ನೋಡಿ. ಈ ರೀತಿ ನೋಡಿ, ಬಿಸಿ ಬಿಸಿ ಆ ಪರಾಟ ಜೊತೆ ಈ ಮೊಸರದಿಂದ ಮಾಡಿರೋದನ್ನು ಹಚ್ಕೊಂಡು ತಿಂದರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ. ದಿನಾಲು ಇಡ್ಲಿ, ದೋಸೆ, ಉಪ್ಪಿಟ್ಟು, ಅವಲಕ್ಕಿ ತಿಂದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ, ತುಂಬಾ ಇಷ್ಟ ಆಗ್ತದೆ. ಮಕ್ಕಳಿಗೆ ಈ ರೀತಿ ಮಾಡಿ ಲಂಚ್ ಬಾಕ್ಸಲ್ಲಿ ಕೂಡ ಹಾಕಿ ಕೊಡಿರಿ ನೋಡಿ. ಇದು ಗೋಧಿ ಹಿಟ್ಟು ಮತ್ತು ಪಾಲಕ್ Cabbage ಹಾಕಿರುವ ಪ್ಯಾನ್ ಕೇಕ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ.